Hi hello viewers, welcome to my channel Samaa foods. ಅಂಗಡೀಲಿ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ, ಆದರೆ ಮನೇಲೇ ಹೈಜಿನಿಕ್ಕಾಗಿ ಇದನ್ನು ನಾವೇ ಮಾಡಿರೋದು ಅನ್ನೋ ಖುಷಿ ಮಾತ್ರ ಸಿಗಲ್ಲ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣೇಶ ಹಬ್ಬ ಎಲ್ಲ ಹತ್ತಿರದಲ್ಲೇ ಬರ್ತಾ ಇದೆ. ಈ ಹಬ್ಬಗಳಲ್ಲಿ ಪ್ರಸಾದ ಅಂತ ಕೊಡುವಂತಹ ಸ್ವೀಟ್ ಬೂಂದಿನ ಇವತ್ತು ಮನೇಲೇ ತುಂಬ ಸಿಂಪಲಾಗಿ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಬೂಂದಿಗೆ ಸಂಬಂಧಪಟ್ಟ ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿ ಉತ್ತರ ಇದೆ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒಂದು ಬೌಲನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಜರಡಿನ ಇಟ್ಕೊಂಡಿದ್ದೀನಿ. 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಕಡಲೆ ಹಿಟ್ಟು 2 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಲೈಟಾಗಿ ಪ್ರೆಸ್ ಮಾಡಿ ತಗೊಂಡಿರೋಂಥದ್ದು. ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಸರಿಯಾದ ಅಳತೆ ಸಿಗೋದಿಲ್ಲ. ಈಗ ಈ ಹಿಟ್ಟನ್ನು ನೀಟಾಗಿ ಜರಡಿ ಹಿಡ್ಕೊಂಡಿದ್ದೀನಿ. ಇದರಿಂದ ಕಲಸೋವಾಗ ಗಂಟಾಗೋದಿಲ್ಲ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ನ ಸೇರಿಸ್ತಾ ಇದ್ದೀನಿ, ಯೆಲ್ಲೋ ಫುಡ್ ಕಲರು, ಒಂದು ಚಿಟಿಕೆ ಉಪ್ಪು, ಇದೆಲ್ಲನೂ ಸೇರಿಸಿ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಈ ಹಿಟ್ಟನ್ನು ಕಲಸ್ಕೋಬೇಕು. ಕಲಸ್ಕೊಳ್ಳೋವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ, ಜಾಸ್ತಿ ನೀರು ಹಾಕಿದ್ರೆ ತುಂಬ ತೆಳುವಾಗ್ಬಿಟ್ರೆ ಕಷ್ಟ. ಇದನ್ನು ಕಲಸೋವಾಗ ಸ್ವಲ್ಪ ಹೊತ್ತು ಬೀಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಿಟ್ಟು ಹದವಾಗಿ ಬೂಂದಿ ಕಾಳು ತುಂಬ ಚೆನ್ನಾಗಿ ಬರುತ್ತೆ. ಈ ಬೂಂದಿ ಹಿಟ್ಟು ತೆಳುವಾದರೂ ಕಷ್ಟ, ಗಟ್ಟಿಯಾಗಿದ್ದರೂ ಕಷ್ಟ. ಇದ್ರ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ವಿಸ್ಕರ್ನ ಮೇಲೆತ್ತಿದ್ರೆ ಸ್ವಲ್ಪ ಹೊತ್ತು ಕಂಟಿನ್ಯೂ ಆಗಿ ಬಿದ್ದು ಆಮೇಲೆ ಹನಿ ಹನಿಯಾಗಿ ಬೀಳ್ತಾ ಇದೆ. ಇದು ಪರ್ಫೆಕ್ಟ್ ಆಗಿದೆ. ಹಿಟ್ಟು ಸ್ವಲ್ಪ ಮಂದವಾಗಿದ್ರೇ ಒಳ್ಳೆಯದು. ಈಗ ಬೂಂದಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈ ಬೂಂದಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೂತು ತೂತ ಇರೋಂತಹ ಸೌಟ್ಗಳನ್ನು ತಗೊಂಡಿದ್ದೀನಿ. ನನ್ನ ಹತ್ರ 3-4 ಇದೆ. ಸೊ ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಕೊಬ್ಬರಿ ಮಣೆ ಇರುತ್ತಲ್ಲ, ಕೊಬ್ಬರಿ ತುರಿಯೋ ಮಣೆ, ಅದರಲ್ಲಿ ಕೂಡ ಮಾಡ್ಕೋಬೋದು. ಹಿಟ್ಟಿನ ಕನ್ಸಿಸ್ಟೆನ್ಸಿನ ಇನ್ನೊಂದು ಸಲ ನೋಡ್ಕೊಳ್ಳಿ. ಹಿಟ್ಟು ಎಷ್ಟು ಚೆನ್ನಾಗಿ ಮಂದವಾಗಿದೆ. ತುಂಬ ಹೊತ್ತು ಬೀಟ್ ಮಾಡಿದ್ರೆ ಈ ಥರ ಇರುತ್ತೆ. ಈಗ ಒಂದು ಸೌಟಾಗುವಷ್ಟು ಹಿಟ್ಟನ್ನು ತಗೊಂಡು ಈ ಥರ ನೀಟಾಗಿ ಸೌಟನ್ನು ಸವರಿ ತಗೋಬೇಕು. ಇಲ್ಲ ಅಂದರೆ ಗ್ಯಾಸಿನ ಕಟ್ಟೆ ಎಲ್ಲ ಹನಿ ಹನಿಯಾಗಿ ಬಿದ್ದುಬಿಟ್ಟಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದಿದೆ, ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಿಧಾನಕ್ಕೆ ಬಿಡಬೇಕು, ಮಧ್ಯದಲ್ಲಿ ಇಟ್ಕೊಂಡು ಹೈಟಲ್ಲಿ ಇಟ್ಕೋಬೇಕು. ಒಂದು ಸ್ವಲ್ಪ ಸೌಟನ್ನು ಒಂದೇ ಕಡೆ ಹಾಕಕ್ಕೆ ಹೋಗಬೇಡಿ, ಜಾಸ್ತಿನೂ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಈ ಥರ ಹಿಟ್ಟು ಎಣ್ಣೆಲಿ ಬಿದ್ದ ತಕ್ಷಣವೇ ಮೇಲೆ ಬಂದುಬಿಡುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಪರ್ಫೆಕ್ಟಾಗಿ ಬರ್ತಾ ಇದ್ದಾವೆ ಅಂತ. ಒಂದೇ ಶೇಪಲ್ಲಿ ರೌಂಡಕ್ಕೆ ತುಂಬ ಚೆನ್ನಾಗಿ ಬಂದಿದೆ.
ಈಗ ಇದನ್ನು ತುಂಬ ಹೊತ್ತು ಫ್ರೈ ಮಾಡ್ಕೋಬಾರ್ದು. ನಾವಿಲ್ಲಿ ಸ್ವೀಟ್ ಬೂಂದಿನ ಮಾಡ್ತಾ ಇರೋದ್ರಿಂದ ಒಂದು 30-40 ಸೆಕೆಂಡ್ ಆ ಕಡೆ ಈ ಕಡೆ ಫ್ರೈ ಮಾಡಿಕೊಂಡು ತೆಗೆದುಬಿಡಬೇಕು. ಖಾರ ಬೂಂದಿ ಮಾಡೋದಿದ್ರೆ ಗರ್ಗರಿಯಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಫ್ರೈ ಮಾಡಿದ್ದಾದ ನಂತರ ಈ ಥರ ಸಣ್ಣ ಸಣ್ಣ ಬೂಂದಿ ಕಾಳುಗಳು ಅಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಬೇಗ ತೆಗಿಯೋಕೆ ಬರಲ್ಲ, ಎಣ್ಣೆ ತುಂಬ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಈ ಥರ ಟೀನ ಸೋಸೋ ಜಾಡಿ ಇರುತ್ತಲ್ವ, ಅದರಲ್ಲಿ ನೀಟಾಗಿ ಎಲ್ಲನೂ ತೆಗೆದು ಎಣ್ಣೆನ ಕ್ಲೀನ್ ಮಾಡ್ಕೋಬೋದು. ಮತ್ತು ಒಂದು ಸಲ ಹಾಕಿದ ನಂತರ ಬೂಂದಿನ ಇನ್ನೊಂದು ಸಲ ನಾವು ಆ ಸೌಟಲ್ಲೇ ಹಾಗೆ ಹಾಕಬಾರ್ದು. ಪ್ರತಿ ಸಲ ನಾವು ಫ್ರೈ ಮಾಡಬೇಕಾದ್ರೂ ಬೂಂದಿ ಸೌಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೇ ತಗೋಬೇಕು. ಇಲ್ಲಾಂದರೆ ಬೂಂದಿ ನೀಟಾಗಿ ಬರೋದಿಲ್ಲ, ಶೇಪ್ಲೆಸ್ ಆಗಿಬಿಡುತ್ತೆ. ಇವಾಗ ನೋಡಿ, ಎಣ್ಣೆಲಿ ಮತ್ತೊಂದು ಸಲ ಬೂಂದಿ ಹಾಕಿ ತೋರಿಸ್ತಾ ಇದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು, ಫ್ಲೇಮ್ ಕೂಡ ಹೈಯಲ್ಲೇ ಇಟ್ಕೊಂಡಿರಬೇಕು. ಬೂಂದಿ ಕಾಳುಗಳನ್ನೆಲ್ಲ ಹಾಕಿದ ನಂತರ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ಎಣ್ಣೆಗೆ ಹಿಟ್ಟು ಬಿದ್ದ ತಕ್ಷಣವೇ ಎಷ್ಟು ಚೆನ್ನಾಗಿ ಉಂಡೆ ಉಂಡೆ ಆಗಿ ಬರ್ತಾಯಿದೆ ನೋಡಿ, ನೀಟಾಗಿ ಒಂದೇ ಶೇಪಲ್ಲಿ ಬರುತ್ತೆ. ಹಿಟ್ಟು ತೆಳುವಾಗ್ಬಿಟ್ರೆ ಆ ಬೂಂದಿ ಕಾಳಲ್ಲಿ ತೂತು ತೂತ ಆಗಿಬಿಡುತ್ತೆ, ಅದು ಚೆನ್ನಾಗಿ ಶುಗರ್ ಸಿರಪ್ನ ಹಿಡ್ಕೊಳ್ಳೋದಿಲ್ಲ, ಒಳಗಡೆ ಜ್ಯೂಸಿ ಆಗಿರೋದಿಲ್ಲ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಮಂದವಾಗಿ ಕಲಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೊಳ್ಳಿ. ಇದೇ ಥರ ನಾನು ಎಲ್ಲ ಬೂಂದಿ ಕಾಳುಗಳನ್ನು ಫ್ರೈ ಮಾಡ್ಕೊಂಡು ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಈಗ ಶುಗರ್ ಸಿರಪ್ನ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ 2 ಕಪ್ ಕಡಲೆ ಹಿಟ್ಟು ತಗೊಂಡಿದ್ನಲ್ವ, ಅದಕ್ಕೀಗ 1.5 ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. 1.5 ಕಪ್ ಆಗುವಷ್ಟು ಸಕ್ಕರೆ ಸರಿ ಹೋಗುತ್ತೆ. ಇದಕ್ಕೆ 3/4 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಸಕ್ಕರೆ ಕರಗಿ ಆದಮೇಲೆ ಒಂದು 4ರಿಂದ 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಸಕ್ಕರೆನ ಬೆಳ್ಳಗೆ ಮಾಡೋದಕ್ಕೆ ತುಂಬ ಕೆಮಿಕಲ್ ಹಾಕಿರ್ತಾರೆ. ಅದರಿಂದ ಈ ಸಕ್ಕರೆ ಪಾಕಕ್ಕೆ ಒಂದು 3-4 ಚಮಚ ಆಗುವಷ್ಟು, ಸಣ್ಣ ಚಮಚ ಆಗುವಷ್ಟು ಹಾಲನ್ನು ಸೇರಿಸಿದ್ರೆ ಮೇಲ್ಗಡೆ ತುಂಬ ನೊರೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಆ ಥರ ನೊರೆನ ತೆಗೆದುಬಿಟ್ರೆ ಅದರಲ್ಲಿರುವಂತಹ ಕಲ್ಮಶ ಎಲ್ಲ ಹೋಗಿ ಶುಗರ್ ಸಿರಪ್ ತುಂಬಾ ಕ್ಲಿಯರಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಎಲ್ಲ ನೊರೆನೂ ತೆಗೆದಿದ್ದೀನಿ. ಈಗ ಶುಗರ್ ಸಿರಪ್ನ ಚೆಕ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆಳೆ ಎರಡೆಳೆ ಅಂತ ಏನೂ ಇಲ್ಲ, ಎಳೆ ಪಾಕ ಬೇಡ, ಜಸ್ಟ್ ಅಂಟಂಟಾದರೆ ಸಾಕು, ಅಂಟು ಪಾಕ ತಗೋಬೇಕು. ಈಗ ಇದಾಗಿದೆ. ಇದಕ್ಕೆ ಬೂಂದಿ ಕಾಳುಗಳನ್ನು ಸೇರಿಸ್ತಾ ಇದ್ದೀನಿ. ಬೂಂದಿ ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಮತ್ತು ತುಂಬ ಹೊತ್ತು ಕುದಿಸಿದ್ರೆ ಗಟ್ಟಿ ಆಗಿಬಿಡುತ್ತೆ, ಬೂಂದಿ ಜ್ಯೂಸಿಯಾಗಿ ಇರೋದಿಲ್ಲ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಮಿಕ್ಸ್ ಮಾಡಿದ್ದಾಯಿತು. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬೂಂದಿ ಕಾಳುಗಳು ಕಾಣಿಸ್ತಾ ಇದೆ ಅಲ್ವಾ, ಒಂದೇ ಶೇಪಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಕುಟ್ಟಿ ಪುಡಿ ಮಾಡಿರೋಂತಹ 4ರಿಂದ 5 ಏಲಕ್ಕಿನ ಸೇರಿಸ್ತಾ ಇದ್ದೀನಿ ಸಿಪ್ಪೆ ಸಮೇತ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿ ಆದ ನಂತರ 5 ಲವಂಗನ ಸೇರಿಸ್ತಾ ಇದ್ದೀನಿ. ಲವಂಗದ ಫ್ಲೇವರು ಸ್ವೀಟ್ ಬೂಂದಿಗೆ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಅದಾದಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಪ್ಪು ದ್ರಾಕ್ಷಿನೂ ಕೂಡ ತಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು, ತುಂಬ ಕಲರ್ ಚೇಂಜ್ ಆಗೋದು ಬೇಡ, ಇಷ್ಟಾದರೆ ಸಾಕು. ಈಗ ಇದನ್ನು ತಗೊಂಡು ಮಿಕ್ಸ್ ಮಾಡಿಟ್ಟಿದ್ವಲ್ಲ ಬೂಂದಿಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಕನಿಷ್ಠ ಅಂದರೂ ಇದನ್ನು 1ರಿಂದ 2 ಗಂಟೆ ಹಾಗೆ ಬಿಡಬೇಕು. ಮಾರನೇ ದಿನ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇದು ಮಿಕ್ಸ್ ಮಾಡಿ ಒಂದು 2 ಗಂಟೆ ಹಾಗೆ ಬಿಟ್ಬಿಡ್ತೀನಿ. 2 ಗಂಟೆ ಆಗಿದೆ, ನೋಡ್ತಾ ಇದ್ದೀರಲ್ವಾ, ಆ ಶುಗರ್ ಸಿರಪ್ನ ಕಂಪ್ಲೀಟಾಗಿ ಬೂಂದಿ ಕಾಳು ಅಬ್ಸರ್ವ್ ಮಾಡ್ಕೊಂಡಿದೆ. ತುಂಬಾ ಜ್ಯೂಸಿ ಆಗಿದೆ ಒಳಗಡೆ, ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸಲ ಹಬ್ಬಕ್ಕೆ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಸ್ವೀಟ್ ಬೂಂದಿ ರೆಸಿಪಿನ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.